ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ. Welcome to Kitchen Easy Spices Sambar Point. ಇವತ್ತು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಆಲ್ರೆಡಿ ನಾವು ಖಾರ ಪುರಿ, ಮಸಾಲ ಪುರಿ ಆಲ್ರೆಡಿ ಮಾಡ್ತಾ ಇದ್ದೀವಿ. ಸೊ ಇವತ್ತೊಂದು ಚೆನ್ನಾಗಿ ವಿಡಿಯೋನಲ್ಲಿ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನ ತೋರಿಸೋಣ ಅಂತ ಹೇಳಿ ಪ್ರಿಪರೇಷನ್ಸ್ ಮಾಡ್ತಾ ಇದ್ದೀವಿ. ಇವಾಗ ಮಸಾಲ ಪುರಿ ಮಾಡ್ತಾ ಇದ್ದೀವಿ. ವಿತ್ ಗಾರ್ಲಿಕ್ಕು ಮತ್ತು ವಿತೌಟ್ ಗಾರ್ಲಿಕ್ ಎರಡೂ ಮಾಡ್ತಾ ಇದ್ದೀವಿ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ತೀವಿ ಅಂತಂದರೆ, ಸೊ ಇದು ಪುರಿ ಇದೆ, ಇದು ಮೈಸೂರು ಪುರಿ. ಸೊ ಇದು ಫುಲ್ ಬ್ಯಾಗ್, ಒಂದು ಬ್ಯಾಗು ಒಂದು ಪ್ರಿಪ್ರೇಷನ್ಗೆ ಆಗುತ್ತೆ. ಸೊ ಇದು ಮೈಸೂರು ಪುರಿ. ಇದು ಕಡಲೆಕಾಯಿ ಮತ್ತು ಕಡಲೆಪಪ್ಪು ಫ್ರೈ ಮಾಡಿ ಇಟ್ಟಿದ್ದೀವಿ. ಇದು ಬೆಳ್ಳುಳ್ಳಿ ಸಪ್ರೇಟ್ ಆಗಿ ಇಟ್ಟಿದ್ದೀವಿ. ವಿತ್ ಬೆಳ್ಳುಳ್ಳಿ, ವಿತೌಟ್ ಬೆಳ್ಳುಳ್ಳಿ ಮಾಡ್ತಾ ಇದ್ದೀವಿ. ಇದು ಬೆಳ್ಳುಳ್ಳಿ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದು ಬೆಳ್ಳುಳ್ಳಿಗೆ ಯೂಸ್ ಮಾಡಿರೋ ಸೌಟು. ಸೊ ಇದು ಬೆಳ್ಳುಳ್ಳಿ, ಕರಿಬೇವು ಫ್ರೈ ಮಾಡಿ ಇಟ್ಟಿದ್ದೀವಿ. ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಮಾಡಿ ಇಟ್ಟಿದ್ದೀವಿ. ಇದರಲ್ಲಿ ಉಪ್ಪು, ಆಮೇಲೆ ಚಿಲ್ಲಿ ಪೌಡರು, ಖಾರಕ್ಕೆ ಮತ್ತು ಉಪ್ಪಿಗೆ ಪೌಡರು, ಚಿಲ್ಲಿ ಪೌಡರ್ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಜಾಸ್ತಿ ಖಾರ ಬೇಕು ಅನ್ನೋರಿಗೆ ಮೆಣಸಿನ್ಕಾಯಿ ಕೂಡ ಫ್ರೈ ಮಾಡಿ ಇಟ್ಟಿದ್ದೀವಿ. ಸೊ ಇಷ್ಟು ಸಾಮಗ್ರಿಗಳು. ಇವಾಗ ಮಿಕ್ಸಿಂಗ್ ಮಾಡ್ತೀವಿ. ವಿತೌಟ್ ಬೆಳ್ಳುಳ್ಳಿ ಮಾಡ್ತಾ ಇದ್ದೀವಿ. ಮೆಣಸಿನ್ಕಾಯಿ, ಕರಿಬೇವು. ತುಂಬ ತಣ್ಣಗಿದೆ, ಬಿಸಿ ಏನಿಲ್ಲ. ನಾವು ಇದೇ ಥರ ಮಿಕ್ಸ್ ಮಾಡ್ತಾ ಇದ್ವಿ. ಸೊ ಇವಾಗ ವಿತೌಟ್ ಗಾರ್ಲಿಕ್ಕು ನಾವು ಪ್ಯಾಕ್ ಮಾಡಿದ್ದೀವಿ. ರೆಡಿ ಆಗಿದೆ, ಎಲ್ಲ ತಣ್ಣಗಿದೆ, ಬಟ್ ಕ್ರಿಸ್ಪಿ, ತುಂಬ ಕ್ರಿಸ್ಪಿ ಆಗಿದೆ. ಸೌಂಡ್ ಬರುತ್ತೇನೋ ಗೊತ್ತಿಲ್ಲ, ತುಂಬ ಕ್ರಿಸ್ಪಿ ಆಗಿದೆ. ಸೊ ಇವಾಗ ವಿತ್ ಗಾರ್ಲಿಕ್ ಮಾಡ್ತಾ ಇದ್ದೀವಿ.
ಇದಕ್ಕೆ ವಿತ್ ಗಾರ್ಲಿಕ್ ಮಿಕ್ಸ್ ಮಾಡ್ತಾ ಇದ್ದೀವಿ. ಗಾರ್ಲಿಕ್ ಆ್ಯಡಿಂಗ್ ಮಸಾಲ ಆ್ಯಡ್ ಮಾಡ್ತಾ ಇದ್ದೀವಿ.
ಏನಮ್ಮ?
ಏನಮ್ಮ ಏನಮ್ಮ.